ಶಿರೂರಲ್ಲಿ ಹೆದ್ದಾರಿ ಬಾಯ್ಬಿಡೋದಕ್ಕೆ ಶುರುವಾಗಿ ಒಂದು ವಾರವೇ ಆಗೋಯ್ತು. ಆದ್ರೂ ಕೂಡ ಯಮಗುಡ್ಡಗಳ ನಡುಕ ಮಾತ್ರ ಕಡಿಮೆ ಆಗ್ತಿಲ್ಲ. ಸಾವಿನ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಿದ್ದು, ಯಮಗುಡ್ಡದ ಊರಲ್ಲಿ ಸಿಎಂ ಸಂಚಾರ ಮಾಡಿದ್ದಾರೆ.
ಏನಾದ್ರು ಮಾಡಿ ನನ್ನ ಅತ್ತಿಗೆ ಕೊಟ್ಟು ಇನ್ನೂ ಸಿಗಲಿಲ್ಲ. 6 ದಿವಸ ಆಯ್ತು ಊಟ ಮಾಡದೆ.
ಶಿರೂರು ಗುಡ್ಡ ಕುಸಿತ ಘಟನೆಗೆ ಇವತ್ತು 6ನೇ ದಿನ.
ಶಿರೂರಲ್ಲಿ ಸಾವಿನ ಕೇಕೆ ನಿಲ್ಲೋ ಹಾಗೆ ಅಣ್ಣ ಅತ್ತಿಗೆ ಕಳೆದೋಗಿದ್ದಾರೆ. ನಮ್ಮ ಮಗ ನಾಪತ್ತೆ ಆಗಿದ್ದಾನೆ ಅಂತ ದಿನಕ್ಕೊಬ್ಬರಂತೆ ಸಾವಿನ ಸುದ್ದಿಯನ್ನ ಹೊತ್ತು ತರ್ತಿದ್ದಾರೆ. ಹೀಗಾಗಿ ಯಮರೂಪಿ ಗುಡ್ಡದ ಕೆಳಗೆ ಅದೆಷ್ಟು ಹೆಣಗಳು ಸಮಾಧಿಯಾಗಿವೆ ಅನ್ನುವಂಥ ಆತಂಕ ಎಲ್ಲರನ್ನೂ ಕಾಡೋದಕ್ಕೆ ಶುರುವಾಗಿದೆ. ಅಣ್ಣ ಅತ್ತಿಗೆ ನಾಪತ್ತೆ, ಮಹಿಳೆ ಗೋಳಾಟ. ಹೆದ್ದಾರಿಯಲ್ಲಿ ಹೂತು ಹೋದ ಗಂಗೆ ಕೊಳ್ಳ ಯುವಕ. ಶಿರೂರಲ್ಲಿ ದಿನಕ್ಕೊಬ್ಬರ ಕಣ್ಣೀರ ಕತೆಗಳು ತೆರೆದುಕೊಳ್ತಾ ಇದ್ದಾವೆ. ವಿಜೇಂದ್ರ ಭೇಟಿ ನೀಡಿದ್ದಂಥ ಸಂದರ್ಭದಲ್ಲಿ ಮಹಿಳೆಯೊಬ್ಬರು ತನ್ನವರನ್ನ ನೆನೆದು ಗೋಳಾಡಿದ್ದಾರೆ. ಅಣ್ಣ ಅತ್ತಿಗೆ ನಾಪತ್ತೆ ಆಗಿದ್ದಾರೆ, ದಯಮಾಡಿ ಹುಡುಕಿ ಕೊಡಿ ಅಂತ ಪರಿ ಪರಿಯಾಗಿ ಬೇಡ್ಕೊಂಡಿದ್ದಾರೆ. ಮಳೆ ಹೊಡೆತಕ್ಕೆ ಕೊಚ್ಚಿ ಹೋದವರು ಜೀವಂತವಾಗಿದ್ದಾರೋ ಜಲಸಮಾಧಿಯಾದ್ರೋ ಒಂದು ಗೊತ್ತಿಲ್ಲ. ಅಲ್ಲಿ ಸಿಗ್ತಾರೆ ಇಲ್ಲಿ ಸಿಗ್ತಾರೆ ಅಂತ ಆಸೆ ಕಣ್ಣಿಂದ ಹುಡ್ಕಾಡ್ತಿದ್ದಾರೆ. ಆದ್ರೆ ಸಣ್ಣದೊಂದು ಸುಳಿವು ಸಿಗ್ತಾ ಇಲ್ಲ. ಇನ್ನು ಗೋಕರ್ಣ ಬಳಿಯ ಗಂಗೆ ಕೊಳ್ಳದ ಯುವಕನೋರ್ವ ಕೂಡ ಇದೇ ಯಮಗುಡ್ಡದ ಕೆಳಗೆ ಸಮಾಧಿಯಾದ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಬೆಟ್ಟ ಕುಸಿಯುವ ಮುನ್ನ ಇದೇ ಜಾಗದಲ್ಲಿದ್ದಂಥ ಹೋಟೆಲ್ನಲ್ಲಿ ಇದ್ರು ಅಂತ ಸ್ಥಳೀಯರು ಹೇಳ್ತಿದ್ದಾರೆ. ಮನೆಯಿಂದ ಹೋಗಿ 5 ದಿನವಾದ್ರೂ ಸಣ್ಣದೊಂದು ಸುಳಿವಿಲ್ಲ. ಹೀಗಾಗಿ ನಮ್ಮ ಮಗನನ್ನ ಹುಡುಕಿ ಕೊಡಿ ಅಂತ ಹೆತ್ತವರು ಕಣ್ಣೀರಿಡ್ತಿದ್ದಾರೆ.
ನಮಗೆ ಈ ಹುಡುಗನ ಅವಶ್ಯಕತೆ ಯಾರಿಗೂ ಬೇಡ.
ಸಮಾಧಾನ ಮಾಡ್ತಾರೆ.
ನಮಗೆ ನಾನು ಆ ಊರಿಂದ ಬಂದಿದ್ದೀನಿ, 6 ದಿವಸ ಆಯ್ತು ಬಿದ್ಕೊಂಡ್ಬಿಟ್ಟು.
ತತ್ಕ್ಷಣ ಪರಿಹಾರವನ್ನು ಕೊಡಬೇಕು. ಜೊತೆಲಿ ಇವತ್ತೇನು ಜನ ಭಯಭೀತರಾಗಿದ್ದಾರೆ, ಅವರಿಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ನೆಲೆ ಸೂರ್ಯ ಕಲ್ಪಿಸಿಕೊಡ್ಬೇಕಾಗಿದೆ.
ಹೆದ್ದಾರಿ ಗುಡ್ಡದ ಕೆಳಗೆ ಏನಿಲ್ಲ ಅಂದ್ರೂ 15ರಿಂದ 16 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಶಂಕೆ ಇದೆ. ಕೇರಳ ಮೂಲದ ಲಾರಿ ಚಾಲಕ ಕೂಡ ಮಣ್ಣಲ್ಲಿ ಮಣ್ಣಾಗಿದ್ದು ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಕಾರ್ಯಾಚರಣೆ ಮಿಲಿಟರಿ ಪಡೆ ಕೂಡ ಎಂಟ್ರಿ ಕೊಟ್ಟಿದ್ದು ಗುಡ್ಡದಡಿ ಹೂತು ಹೋದವರನ್ನ ಹುಡುಕುವಂತ ಕಾರ್ಯ ಭರದಿಂದ ಸಾಗಿದೆ. ಆದ್ರೆ ಬಿಟ್ಟು ಬಿಡದೆ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಬೆಟ್ಟದ ಮಣ್ಣನ್ನ ತೆರವುಗೊಳಿಸೋದೇ ದೊಡ್ಡ ಚಿಂತೆ ಆಗಿದೆ.
ಕೇರಳೀಯರು ಮಾತ್ರವಲ್ಲ, ಎಲ್ಲ ಮನುಷ್ಯರು ಕೂಡ ಅರ್ಜುನ್ನ ತಿರುಗಿ ಬರುವಿಕೆಗೋಸ್ಕರ ಪ್ರಾರ್ಥನಾ ಪೂರ್ವಕ ಎಲ್ಲರೂ ಕಾಯ್ತಾ ಇದ್ದಾರೆ. ಇಲ್ಲಿ ಕಳೆದ 16ಕ್ಕೆ ಅರ್ಜುನ ಅನಿರೀಕ್ಷಿತವಾಗಿ ಈ ತರ ಒಂದು ಘಟನೆ ನಡೆದಿದೆ.
ಶಿರೂರು ಗುಡ್ಡ ಕುಸಿದ ಸ್ಥಳಕ್ಕೆ ರಾಜಕೀಯ ನಾಯಕರ ದಂಡೆ ಬಂದು ಹೋಗಿದೆ. ವಿಜೇಂದ್ರ ಭೇಟಿ ಬೆನ್ನಲ್ಲೇ ಸ್ಥಳಕ್ಕಾಗಮಿಸಿದಂತ ಸಿಎಂ ಸಿದ್ದರಾಮಯ್ಯ ಜಡಿ ಮಳೆಯ ನಡುವೆನೂ ಕೂಡ ಸ್ಥಳ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಸಚಿವ ಕೃಷ್ಣ ಬೈರೇಗೌಡ, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವು ಶಾಸಕರು ಸಾಥ್ ಕೊಟ್ಟಿದ್ರು.
ಯಾರು ಸಾವನ್ನಪ್ಪಿದ್ದಾರೆ ಇದರಿಂದ, landslide ಇಂದ, ಅವರಿಗೆ ಹಾಗಾಗಿ 5 ಲಕ್ಷ ರೂಪಾಯಿ ಈಗಾಗಲೇ ಘೋಷಣೆ ಮಾಡಲಾಗಿದೆ.
ಹಾಸನದಲ್ಲಿ HDK Ashok ಜಂಟಿ ಸಂಚಾರ. ಇನ್ನು ಹಾಸನ ಜಿಲ್ಲೆಗೆ ಭೇಟಿ ಕೊಟ್ಟಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ನೆರೆ ಪರಿಶೀಲನೆ ನಡೆಸಿದ್ದಾರೆ. ಸಕಲೇಶಪುರ ತಾಲೂಕಿನ ಕೊಲ್ಲಹಳ್ಳಿಯ ಗುಡ್ಡ ಕುಸಿದ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಸಂತ್ರಸ್ತರ ಸಮಸ್ಯೆಯನ್ನ ಆಲಿಸಿದ್ರು. ಈ ವೇಳೆ ಸರ್ಕಾರದ ವಿರುದ್ಧವೂ ಹರಿಹಾಯ್ದ್ರು.
ಇವತ್ತು ಸಮಜಾಯಿಷಿ ಕೊಡ್ತಕ್ಕಂಥದ್ದು ಎಷ್ಟು ಕಸರತ್ತು ನಡೀತಾ ಇದೆ ಈ ಸರ್ಕಾರದಿಂದ. ಈ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿಕ್ಕಾಗದೆ ಒಂದು ದಿನ 4 ಜನ ಮಂತ್ರಿಗಳ ಮುಖಾಂತರ ಸಮಜಾಯಿಷಿ ಕೊಡ್ತಾರೆ.
ಒಟ್ಟಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವಂತ ಮಹಾಮಳೆ ಶಿರೂರಲ್ಲಿ ಸಾವಿನ ಕೇಕೆ ಹಾಕ್ತಾ ಇದೆ. ದಿನದಿಂದ ದಿನಕ್ಕೆ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಎಲ್ಲೆಂದರಲ್ಲಿ ಯಮ ಗುಡ್ಡಗಳು ಬಾಯಿ ಬಿಡ್ತಾ ಇದ್ದಾವೆ. ದರ್ಶನ್ ನಾಯಕ್, News18, Karwar.